ನಮ್ಮ ಭೇಟಿ ವರಿಷ್ಠರ ನಾನು ಯಾರು ಭೇಟಿ ಮಾಡಿಲ್ಲ ನಾನು ಹೋಗಿದ್ದು ರಾಜ್ಯದ ಹಿತಿಗೆ ನಮಗೆ ಸ್ಟ್ರಾಬೆರಿ ತೀರ್ಪು ಆ ತಾಯಿ ಮೇಕೆದಾಟು ಮಾಡಬೇಕು ಅಂತೇಳಿ ನ್ಯಾಯಾಲಯದಲ್ಲಿ ನಮಗೆ ನಮಗೆ ಮತ್ತು ತಮಿಳುನಾಡಿಗೆ ಬರೆದು ಶಕ್ತಿ ಕೊಟ್ಟಿದ್ದಾರೆ ಅವ್ರಿಗೆ ನೀರು ಕೊಡಬೇಕು ನಿಮ್ಮ ಕೆಲಸ ನೀವು ಮಾಡಿ ಅಂತ ಹೇಳಿದ್ದೀನಿ ಸೊ ವಾಟರ್ ಕಮಿಷನ್ ಸಿ ಡಬ್ಲ್ಯೂ ಸಿ ಅವ್ರಿಗೆ ಆಥರೈಸೇಷನ್ ಇದೆ ಅವರೇ ಮಾಡಬೇಕು ಅಂತ ಹೇಳಿದ್ರು ಅದು ಟೈಮ್ ಲೈನ್ ಇದೆ ಅದಕ್ಕೆ ಅದಕ್ಕೆ ಇವತ್ತು ಬೆಳಗ್ಗೆ ನಾನು ಶ್ಯಾಮ್ ದಿವಾನ ಭೇಟಿ ಮಾಡಿದ್ದೆ ನಾವು ಅಡ್ವೊಕೇಟ್ ಜನರಲ್ಲು ಮೊನ್ನೆ ಓದಿ ಬಂದಿದ್ದು ಅಪಿಲ್ ಸಿಕ್ಕೊಂಡಿತ್ತು ಅಲ್ಲೂ ಎಲ್ಲ ಲಾಯರ್ಗಳು ಬಂದಿದ್ರು ಅವರು ಎಲ್ಲ ಒಪಿನಿಯನ್ ನಾಳೆ ನಮ್ಮ ಸಿ ಎನ್ ಮೀಟಿಂಗ್ ಬೋರ್ಡ್ ಮೀಟಿಂಗ್ ಇದನ್ನು ಯಾವ ರೀತಿ ಪ್ರಸ್ತಾವ ಮಾಡಬೇಕು ಅಂತ ಇವತ್ತು ಚೀಫ್ ಮಿನಿಸ್ಟರ್ ಇವತ್ತು ರೈತರು ಇವ್ರ ಬಗ್ಗೆ ಅವರು ಕೂಡ ಇವತ್ತು ನಾಳೆ ಅದಕ್ಕೆ ಮುಂದಕ್ಕೆ ನಾನು ಯಾವ ರೀತಿ ಮುಂದುವರಿಬೇಕು ಅಂತ ಹೇಳಿ ಅದಕ್ಕೆ ಸಿದ್ಧತೆಯನ್ನು ನಾನು ಅದಕ್ಕೆ ಇದ್ದು ಟೈಮ್ ವೇಸ್ಟ್ ಮಾಡ್ತೀನಿ ಈಗೇನ ನೀರೇನು ಹೋಗ್ತಾ ಇಲ್ಲ ಫಸ್ಟ್ ದಿನ ಬಂದಾಗ ಅದಕ್ಕೇನು ಮಾಡಬೇಕು ಅಂತೇಳಿ ಅದು ರಾಜ್ಯದ ನಡೆದಿದ್ದೀನಿ ಕೇಸ್ ಹಾಕ್ಸ್ಕೊಂಡಿದ್ದೀನಿ ನೂರಾರು ಕೇಸು ನಮ್ಮ ಮೇಲೆ ಬಂದಿದ್ದೀನಿ ನಮ್ಮ ನೀರು ನಮ್ಮ ಹಕ್ಕು ಅಂತ ಹೋರಾಟ ಮಾಡಿದ್ದೀನಿ ಈಗ ನಮ್ಮ ಮಂಡ್ಯದವ್ರಿಗೆ ಯಾರ್ದ ಇದು ಅವ್ರಿಗೆ ತುಮಕೂರು ಅವ್ರಿಗೆ ಬೆಂಗಳೂರೋರಿಗೆ ಎಲ್ಲರೂ ಕೂಡ ಚಾಮರಾಜನಗರ ಎಲ್ಲರೂ ಕೂಡ ನಾವು ನ್ಯಾಯ ಒದಗಿಸ್ಕೊಳ್ಬೇಕಲ್ಲ ನಮ್ಮ ರೈತರ ಬದುಕು ಇಂಡಸ್ಟ್ರೀಸ್ಗೂ ಅನುಕೂಲ ಆಗಬೇಕು ಬೆಂಗಳೂರು ಕುಡಿಯೋ ನೀರಿಗೂ ಅನುಕೂಲ ಆಗಬೇಕು ಇದಕ್ಕೆಲ್ಲ ನಾನೀಗಾಗಲೇ ನನ್ನ ಶ್ರಮಕ್ಕೆ ಫಲ ಸಿಕ್ಕಿದೆ ಸೊ ಅದಕ್ಕೆ ಏನೇನಾಗಬೇಕು ಅಂತೇಳಿ ಈಗ ಎಲ್ಲ ಬೇಕಾದಷ್ಟೆಲ್ಲ ಆಟಿಟ್ರೆಸ್ ಎಲ್ಲ ಚರ್ಚೆ ಮಾಡಿದ್ದೀವಿ ನಾನು ನಮ್ಮ ಜೋಜನ್ನು ನಮ್ಮ ಮಲ್ಲಿಗರ ಹೋಗಿದ್ದೀವಿ ಸರ್ ಸಚಿವ ಸಂಪುಟ ಪುನರ್ರಚನೆ ಮಾಡಬೇಕು ಸಿ ಸಿಎಂ ಅವರು ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಭೇಟಿ ಮಾಡಿದ್ದಾರೆ ಇವತ್ತು ಸಂಜೆ ಸೊ ತಾವು ಕೂಡ ನಿನ್ನೆ ರಾತ್ರಿ ಅವ್ರನ್ನ ಭೇಟಿ ಮಾಡಿದಿರಿ ಖರ್ಗೆ ಅವರು ಭೇಟಿ ಮಾಡಿ ಭೇಟಿ ಮಾಡಲಿಲ್ಲ ಇಲ್ಲ ಭೇಟಿ ನಾವು ಹೋದಾಗೆಲ್ಲ ಭೇಟಿ ಮಾಡ್ತಾ ಇರ್ತೀವಿ ಇವತ್ತು ಬೇರೆ ವಿಚಾರ ರಾಜಕೀಯ ಸಿಎಂ ಶಾಸಕರಾಗ ಲೆಕ್ಕಾಚಾರಿದ್ದಾರೆ ನಡೆಯುತ್ತೆ ಎಲ್ಲರಿಗೂ ಹಕ್ಕಿದೆಯಲ್ಲ ಎಂಎಲ್ಎ ಆದವರು ಎಂಎಲ್ ಸಿ ಆದವರು ಎಲ್ಲರಿಗೂ ಹಕ್ಕಿದೆ ಎಷ್ಟೋ ಜನಕ್ಕೆ ಏನು ಆಗದೆ ಹೋದವ್ರನ್ನ ನಾಳೆ ಬೆಳಗ್ಗೆ ಮಿನಿಸ್ಟರ್ ಮಾಡಂತ ಅವಕಾಶ ಆಗಿತ್ತು ಎಂಎಲ್ ಎಲ್ಲದೆ ಹೋದವ್ರನ್ನ ಎಲ್ ಸಿ ಇಲ್ಲೇ ಹೋದವ್ರು ಮಂತ್ರಿ ಮಾಡೋ ಅಷ್ಟು ಅವಕಾಶ ಮುಖ್ಯಮಂತ್ರಿಗಳಿರ್ತದೆ ಯಾರು ಪಕ್ಷಕ್ಕೋಸ್ಕರ ದುಡಿದಿರ್ತಾರೆ ಅವರೆಲ್ಲ ಏನಾದ್ರು ಒಂದು ಅಧಿಕಾರ ಬೇಕು ಅಂತ ಆಸೆ ಪಡ್ತಾರೆ ಅವ್ರ ಆಸೆಗೆ ನಾವು ತಪ್ಪು ಅಂತ ಹೇಳಕ್ ಆಗ್ತದ ಅವ್ರದೇ ಆದಂತ ರೀತಿ ಪಕ್ಷಕ್ಕೋಸ್ಕರ ಹೋರಾಟ ಮಾಡಿರ್ತಾರೆ ತ್ಯಾಗ ಮಾಡಿರ್ತಾರೆ ಶ್ರಮ ಪಟ್ಟಿರ್ತಾರೆ ಎಲ್ಲರೂ ಶಾಸ್ತ್ರ ಶಾಸಕ ಇಷ್ಟು ಗಿಡಗಿಣಿ ಶಾಸಕರು ಹೇಳಿ